ಮೂರು ಜನ ಬೆಳಬೆಳಗ್ಗೆನೆ ಎದ್ದು ಗಾಡಿ ತಗೊಂಡು ಯಾವುದೋ ಒಂದು ಪ್ಲೇಸ್ನ ಸೆಲೆಕ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಯಾವುದು ಅಂತ ನೀವು ಹೋದ್ಮೇಲೆ ತೋರಿಸ್ತೀನಿ ಅಂತೆ, ಅಲ್ಲಿವರೆಗೂ ನೋಡ್ತಾ ಇರಿ ವೀಡಿಯೋನ. ನಾನು ಹೆಲ್ಮೆಟ್ ಹಾಕೊಂಡಿಲ್ಲ ಅನ್ಕೋಬೇಡಿ, ಹಾಕ್ಕೊತೀನಿ. ಕೈಯಲ್ಲೇ ಹೆಲ್ಮೆಟ್ನ ಹಿಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕೈಯಲ್ಲಿದೆ ಹೆಲ್ಮೆಟು, ಹಾಕ್ಕೊತೀನಿ. ವೀಡಿಯೋ ಮಾಡೋದಕ್ಕೋಸ್ಕರ ಬಿಟ್ಟಿದ್ದೆ, ಇವಾಗ ಹಾಕ್ಕೊತೀನಿ. ಹೋಗೋ ದಾರಿಲಿ ಬಿಡದಿ ತಟ್ಟೆ ಇಡ್ಲಿ ಅಂತ ಬೋರ್ಡ್ ಕಾಣಿಸ್ತು. ಹೊಟ್ಟೆಗೇನೆ ತಿಂದಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಮೇಯ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡು ನಿಲ್ಲಿಸ್ಬಿಟ್ಟು ಗಾಡಿನ ಸೈಡ್ಗೆ ಹಾಕಿ, ಅಲ್ಲಿ ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಮುಂದೆ ಸೀದಾ ಹೋಗಿ ತಟ್ಟೆ ಇಡ್ಲಿನ ತಗೊಂಡು ತಿಂತಾ ಇದ್ದರೆ ಮಸ್ತಾಗಿತ್ತು. ಎರಡು ಥರ ಚಟ್ನಿ ಇತ್ತು, ತುಂಬ ಸಾಫ್ಟಾಗಿತ್ತು ಇಡ್ಲಿ ಕೂಡ. ಇಲ್ಲಿ ನೋಡಿ, ಎರಡು ವಡೆನೂ ಕೊಟ್ಟಿದ್ದರು. ಬಾಯಲ್ಲಿ ಇಟ್ಕೊಂಡ್ರೆ ಹಂಗೆ ಕರ್ಗೋಗಂಗಿತ್ತು, ಬಿಸಿ ಬಿಸಿಯಾಗಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಅದನ್ನು ತಿನ್ಕೊಂಡು ನಡೀರಿಯಪ್ಪ ಹೋಗೋಣ ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ವಿ ಜರ್ನಿನ. ಇಲ್ಲಿ ಯಾರೋ ಒಬ್ಬ ಅಣ್ಣ ಗಾಡಿನ ಓವರ್ಟೇಕ್ ಮಾಡಬೇಕು ಅಂತ ಸೈಡಿಗೆ ಬರ್ತಾ ಇದ್ದ. ನಮ್ಮನ್ನು ನೋಡಿ ಹಂಗೆ ಸೈಡ್ಗೆ ಹಿಂದೆನೇ ಹೋಗ್ಬಿಟ್ಟ. Thanks ಅಣ್ಣ ಅಂದ್ಬಿಟ್ಟು ನಾವು ಮುಂದೆ ಹೋಗ್ದ್ವಿ. ಮುಂದೆ ಹೋಗ್ತಾ ಹೋಗ್ತಾ ನಾವೇನು trip ಹೋಗ್ತಾ ಇದ್ವಿ ಅಥವಾ ಹೊಲ ಮನೆ ನೋಡೋಕೆ ಹೋಗ್ತಾ ಇದ್ವಿ ಅನಿಸ್ತು. ಯಾಕಂತಂದರೆ ಸುತ್ತ ನೋಡಿದ್ರೆ ಹೊಲಗಳು ಬರೀ ಬೀಳ್ ಥರ ಕಾಣಿಸ್ತಾ ಇತ್ತು. ಇದು ಯಾವುದೋ trip ಹೋಗೋ ಥರ ಕಾಣಿಸ್ತಾ ಇದ್ದಿಲ್ಲ ಪ್ಲೇಸ್ಗಳೆಲ್ಲ. ಒಂದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಇದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಹಸ್ರು ಹಸ್ರಾಗಿ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮುಂದೆ ಹೋದ್ವಿ, ಇಲ್ಲಿ ಕೂಡ ಸ್ವಲ್ಪ ಹಸ್ರು ಹಸ್ರಾಗಿ ರೋಡು ಎಲ್ಲ ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ಮುಂದೆ ಹೋದ್ವಿ. ನಾವು ರೀಚ್ ಆಗಬೇಕಾಗಿರೋ ಜಾಗ ಇರುತ್ತಲ್ವ, ಅದಕ್ಕೋಸ್ಕರ ಇಂಥದನ್ನೆಲ್ಲ ನೋಡ್ಕೊಂಡು ಹೋಗಲೇಬೇಕಲ್ವ, ಅದಕ್ಕಾಗಿ ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ತಾ ಇದ್ದಂಗೆ ಗಾಡೀಲಿ ಕುಂತು ಕುಂತು ಯಾರಿಗಾದ್ರೂ ಬೇಜಾರಾಗೇ ಆಗುತ್ತೆ. ಅದಕ್ಕೋಸ್ಕರ ನಾವು ಸೈಡ್ಗೆ ಗಾಡಿನ ಹಾಕ್ಬಿಟ್ಟು ಜ್ಯೂಸ್ ಗೀಸ್ ಕುಡಿದ್ರಾಯ್ತು ಅಂದ್ಬಿಟ್ಟು ಜ್ಯೂಸ್ ತಗೊಂಡು ಕುಡಿದ್ಬಿಟ್ಟು ಮತ್ತೆ ಗಾಡಿನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಜ್ಯೂಸನ್ನ ಕುಡಿತಾ ಇದ್ವಿ. ಕುಡಿದ್ಬಿಟ್ಟು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಸೀದಾ ಹೊಂಟ್ವಿ. ಅಲ್ಲಿ ಯಾವುದೋ ಒಂದು ಬೆಟ್ಟ ಕಾಣಿಸ್ತಾ ಇತ್ತು. ನಾವು ರೀಚ್ ಆಗಬೇಕಾಗಿರೋದು ಅದೇ ಬೆಟ್ಟ ಅಂದ್ಕೊಂಡಿದ್ವಿ, ಆದರೆ ಅದು ಬೆಟ್ಟ ಅಲ್ಲ, ಇನ್ನೂ ಒಂದು ಆ ಬೆಟ್ಟ ದಾಟಿ ಇನ್ನೊಂದು ಬೆಟ್ಟ ಬರುತ್ತೆ. ಆ ಬೆಟ್ಟಕ್ಕೆ ನಾವು ಹೋಗ್ಬೇಕಾಗಿರೋದು. ನಾವು ಹೋಗ್ಬೇಕಾಗಿರೋ ಜಾಗದಲ್ಲಿ ಯಾವುದೇ ಚೆನ್ನಾಗಿರೋದು ಪ್ಲೇಸ್ ಕಾಣಿಸಿದ್ರೆ ನಾವು ನಿಲ್ಲಿಸೇ ಗಾಡಿನ ನೋಡಲೇಬೇಕು ಅಂತ ಮನಸ್ಸು ಹಾಗೇ ಆಗುತ್ತೆ. ನಾವೇನು ಪಕ್ಕ Tourist ಗಳಲ್ಲ, ಇಂಥ ಪ್ಲೇಸ್ಗೆ ಹೋಗ್ಬೇಕಂದ್ರೆ ಅದೊಂದೇ ಪ್ಲೇಸ್ಗೆ ಹೋಗೋದಕ್ಕೆ ನಾವು ಹೋಗೋ ದಾರೀಲಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಅದನ್ನು ನೋಡಲೇಬೇಕು, ನಮಗೆ ಆವಾಗಲೇ ಸಮಾಧಾನ ಆಗೋದು. ಅದಕ್ಕೆ ನಾವು ಮುಂದೆ ಹೋಗ್ತಾ ಇದ್ದಂಗೆ ಒಂದು ಸುಂದರವಾಗಿರೋಂಥ ಕೆರೆನ ಕಾಣಿಸ್ತು ನಮಗೆ. ಅದು ಸುಂದರವಾಗಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ನಮಗೆ ಮಾತ್ರ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಆ ಗಾಡಿನ ಮುಂದೆ ತಗೊಂಡು ಹೋಗ್ತಾ ಇದ್ವಿ, ಮನಸ್ಸು ತಡೀಲಿಲ್ಲ, ಹಾಗೆ ಯೂ ಟರ್ನ್ ಮಾಡ್ಕೊಂಡು ಕೆರೆನ ನೋಡೋಕ್ಕಂತ ವಾಪಸ್ ಬಂದ್ವಿ. ಇಲ್ಲಿ ನೋಡ್ತಾರ್ರಿ,
ನೋಡಮ್ಮ ಏನ ನೋಡಂಗಿದ್ರೆ ಹಿಂಗ್ ತಿರ್ಸ್ಕಿ ಗಾಡಿ.
ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಇಲ್ಲಿಂದ ಇರೋದು ಮಜಾ. ಈ ಕೆರೆಯಲ್ಲಿ ಒಂದು ಸ್ವಲ್ಪ ಫನ್ನಿ ಮೂಮೆಂಟ್ ನಡೀತು, ಅದನ್ನು ನೋಡುವಿರಂತೆ ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ.
ಕೆರಿ ನೋಡಕ್ ವಾಪಸ್ ಬಂದ್ವಿ ನೋಡ್ರಿ. ಕೆರಿ ಮಸ್ತಾಗೈತೆ.
ಹತ್ಸಂಗೆ ಅಲ್ಲಿ ಮೇಲೆ. ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು. ಬಾ ಬಾ ಬಾ.
ಕೆರೆ ಮಾತ್ರ ಮಸ್ತಾಗಿತ್ತು. ಇಲ್ಲಿ ಸ್ವಲ್ಪ ಫನ್ನಿ ಮೂಮೆಂಟ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನನಗೆ ಫೋನಲ್ಲಿ ಎಡಿಟ್ ಮಾಡೋಕ್ಕಾಗಲ್ಲ, ಫೋನು ಸ್ವಲ್ಪ ಸ್ಟ್ರಕ್ ಆಗುತ್ತೆ. ಅದಕ್ಕೆ ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋರಂತೆ.
ಯಾರು ಚಡ್ಡಿ ಒಣಗಾಕ್ಯಾರ ಇಲ್ಲಿ.